ಅಲ್ಲ ಇವತ್ತು ಅವ್ರಿಗೆ ಸುಮಾರು ತಾವೆಲ್ಲ ನೋಡ್ತಾನೆ ಇದ್ದೀರಾ ಆಲ್ಮೋಸ್ಟ್ ಅವ್ರು ಶೂಟೌಟ್ ಆಗಿದ್ದು ಏಯ್ಟೀಂತ್ ಆಲ್ಮೋಸ್ಟ್ ಒನ್ ಒನ್ ಆ್ಯಂಡ್ ಹಾಫ್ ಮಂತ್ ಆಯಿತು ಶೂಟೌಟ್ ಆದಮೇಲೆ ಅವ್ರಿಗೆ ಆಲ್ಮೋಸ್ಟ್ ಮೂರಿಂದ ನಾಲ್ಕು ಆಪ್ರೇಷನ್ಸ್ ಆಗಿದೆ ಅದಾದಮೇಲೆ ಅವರು ಆಪ್ರೇಷನ್ಸ್ ಆಯಿತು ಅವ್ರಿಗೆ ಅವರಿಗೆ ಕೈಗೊಂದು ಬುಲೆಟ್ ಬಿದ್ದಿತ್ತು ಜೊತೆಗೆ ಮೂಗು ಕಟ್ಟಾಗಿತ್ತು ಮೂರಿಂದ ನಾಲ್ಕು ಆಪ್ರೇಷನ್ಸ್ ಆಗಿ ಅಷ್ಟೆಲ್ಲ ಆಗಿ ಸುಮಾರು ಸ್ವಲ್ಪ ಚೇತರಿಸ್ಕೊಂಡಿದ್ರು ಆಮೇಲೆ ಅವ್ರು ಹೇಳಿದ್ರು ಅವರು ಅವ್ರು ನೋಟಿಸ್ ಕೊಟ್ಟಾಗಲೇ ಲಾಂಗ್ ಬ್ಯಾಕ್ ಹೇಳಿದರು ನಾವು ಸ್ವಲ್ಪ ಹುಷಾರಾದ್ಮೇಲೆ ನಾನು ಬಂದು ಕಾಪ್ರೇಟ್ ಮಾಡ್ತೀನಿ ಅಂತ ಅದ್ರ ಪ್ರಕಾರ ಕಾನೂನು ಗೌರವ ಕೊಡಬೇಕು ಅಂತ ಇವತ್ತು ಬಂದರು ಅದ್ರ ಪ್ರಕಾರ ಇವತ್ತು ಬಂದು ಅವ್ರಿಗೆ ಏನು ಸ್ಟೇಟ್ಮೆಂಟ್ಸ್ ಇದೆ ಯಾರ್ಯಾರ ಮೇಲೆಲ್ಲ ಡೌಟ್ಸ್ ಇದೆ ಅದನ್ನೆಲ್ಲ ಕ್ಲೀನಾಗಿ ಹೇಳಿದ್ರು ಯಾವ ಕಾರಣಕ್ಕೋಸ್ಕರ ಡೌಟ್ ಇದೆ ಪ್ರತಿಯೊಂದನ್ನು ಎಕ್ಸ್ಪ್ಲೇನ್ ಮಾಡಿದ್ರು ಇಂದ ಮೀನ್ ವೈಲ್ ತಾವೆಲ್ಲ ನೋಡಿದ್ದೀರಾ ಎಷ್ಟೋ ಕೆಲವೊಬ್ರು ಯಾರೋ ಕೆಲವೊಬ್ರು ಅವ್ರ ಮೇಲೆ ಇಲ್ಲಿ ಇಲ್ಲ ಸಲ್ಲದ್ನೆಲ್ಲ ಏ ಇವರೇನೋ ಆರ್ಕೆಸ್ಟ್ರೇಟೆಡ್ ಅನ್ನೋ ಥರ ಅವರೇನೋ ಮಾಡಿಸ್ಕೊಂಡಿರ್ಬೋದು ಅನ್ನೋ ಥರ ಒಂದಷ್ಟು ಸುದ್ದಿಗಳ್ನ ಹರಿದಾಡಂಗೆ ಮಾಡಿದರು ಕೆಲವೊಬ್ಬರು ನಾವು ಅವಂಥವ್ರಿಗೆ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ ನೋಡಿ ಇದೊಂದು ಫೋಟೋ ತೋರಿಸ್ತೀನಿ ನಾನು ಇದೊಂದು ಫೋಟೋ ನೋಡಿದಾಗ ಯಾವುದನ್ನ ಇದೊಂದು ಫೋಟೋ ನೋಡಲಿ ಯಾರಾದರೂ ನೂರು ಕೋಟಿ ಕೊಟ್ಟರು ಕೂಡ ಮುತ್ತಪ್ಪರಯ್ಯ್ರ ಮಗನಿಗೆ ಪ್ರಚಾರದ ಅವಶ್ಯಕತೆ ಖಂಡಿತ ಇರಲಿಲ್ಲ ಮುತ್ತಪ್ಪರೆಯವರು ಮಗನಿಗೆ ಹಣದ ಅವಶ್ಯಕತೆ ಇರಲಿಲ್ಲ ಮುತ್ತಪ್ಪರೆಯವರು ಸಾಕಷ್ಟು ಅವ್ರು ಏನೇನೆಲ್ಲ ಮಾಡಬೇಕು ಅದೆಲ್ಲ ಮಾಡಿದ್ದಾರೆ ಸೊ ಇಷ್ಟೆಲ್ಲ ಇದ್ದರೂ ಕೂಡ ಅವ್ರಿಗೆ ಅಂಥ ಅವಶ್ಯಕತೆ ಖಂಡಿತ ಇಲ್ಲ ಅವರೇ ಇನ್ನೂ ಹೆಲ್ಪ್ ಮಾಡಿಕೊಂಡು ನೀಡಿ ಪೀಪಲ್ಗೆ ಏನೆಲ್ಲ ಮಾಡೋಕೆ ಸಾಧ್ಯನೋ ಮಾಡಬೇಕು ಅಂತ ಈಸ್ ನಾಟ್ ಎ ಗ್ರೀಡಿ ನೀಡಿ ಪೀಪಲ್ಗೆ ಏನನ್ನ ಹೆಲ್ಪ್ ಮಾಡಬೇಕು ಅಂತ ಅಂದ್ಕೊಂಡಿರೋದು ಮುತ್ತಪ್ಪುರೆಯವ್ರ ಮಕ್ಕಳು ಅಂಥದ್ರಲ್ಲಿ ಅವ್ರ ಮೇಲೆ ಇಲ್ಲೇ ಸಲ ಕೆಲವೊಬ್ರು ಆರೋಪಗಳನ್ನ ಮಾಡಿದ್ರು ಬಟ್ ಜನ ನಂಬೋದಿಲ್ಲ ಅದನ್ನು ಯಾಕಂದರೆ ಅವ್ರ ಮಗನಿಗೆ ಮುತ್ತಪ್ಪುರೆಯವ್ರ ಮಗನಿಗೆ ಯಾರೋ ಒಬ್ಬರು ಕೈಯಲ್ಲಿ ವೆಪನ್ ಕೊಟ್ಬಿಟ್ಟು ಶೂಟ್ ಮಾಡಿಸ್ಕೊಳ್ಳೋ ಅಂತ ಖಂಡಿತ ಅಷ್ಟು ಬ್ರೈನ್ಲೆಸ್ ಏನಲ್ಲ ಬಿಕಾಸ್ ಈ ಮುತ್ತಪ್ಪು ಅಂದರೆ ಯಾರು ಅಂತ ಎಲ್ಲರಿಗೂ ಗೊತ್ತಿರೋಂಥದ್ದು ಅಂಥವ್ರ ಮಗ ಸೊ ಏಕಾಏಕಿ ಅವ್ರ ಮೇಲೆ ಗುಂಡಿನ ದಾಳಿ ಆಯಿತು ಒಂದು ದೊಡ್ಡ ಕಾನ್ಸ್ಪ್ರಸಿ ಒಂದು ಯಾರೋ ಮಾಡಬೇಕು ಎಲ್ಲೋ ಒಂದು ಕಡೆ ಈ ನಮಗೆ ಗೊತ್ತಿರೋ ಪ್ರಕಾರ ಎಲ್ಲೋ ಒಂದು ಕಡೆ ಇವ್ರಿಗೆ ಅಟೆಂಪ್ಟ್ ಮಾಡಿ ಇವ್ರೇನೋ ಎತ್ತ ಇವ್ರಿಗೆ ತೊಂದರೆ ಆದರೆ ಅದನ್ನೆತ್ತಿ ಅವರು ಇನ್ನೊಬ್ಬ ಅಣ್ಣನಿಗೆ ಘಾಟಿ ಅವ್ರು ಬೇರೆ ದೇಶದಿಂದ ಈ ದೇಶಕ್ಕೆ ಬರೆದಂಗೆ ಮಾಡಿ ಆಸ್ತಿನ ಓಡಿಬೇಕು ಅನ್ನೋ ಒಂದು ಒಳ್ಳೆ ಸಂಚನ್ನು ಕ್ಲೀನಾಗಿ ರೂಪಿಸಿದ್ರು ಗಾಡ್ ಗ್ರೇಸ್ ಏನೂ ಆಗಿಲ್ಲ ಮುತ್ತಪ್ಪ ಮಗ ಬದುಕಿದ್ದಾರೆ ತೊಂದರೆ ಏನೂ ಆಗಿಲ್ಲ ಖಂಡಿತ ಇದರಲ್ಲಿ ನ್ಯಾಯ ಸಿಗಲೇಬೇಕು ಯಾಕಂದರೆ ಇಲ್ಲ ಸಿಕ್ಕಿಲ್ಲ ಅಂತ ಪಕ್ಷದಲ್ಲಿ ಖಂಡಿತ ಇದನ್ನು ನಾವು ದೊಡ್ಡ ಮಟ್ಟಿಗೆ ಕಾನೂನು ಮತ್ತು ಮುಖಾಂತರವಾಗಿ ಒಂದು ಹೋರಾಟ ಮಾಡಲೇಬೇಕಾಗ್ತದೆ ಬಟ್ ನಮಗೆ ಪೊಲೀಸ್ ಮೇಲೆ ಕೂಡ ಖಂಡಿತ ಭರವಸೆ ಇದೆ ಯಾಕಂದರೆ ಒಂದು ಗುಡ್ ಲೈನ್ ಅಪ್ಪಲ್ಲಿ ಅವರು ಅವರು ಕೂಡ ಇನ್ವೆಸ್ಟಿಗೇಷನ್ ಮಾಡ್ತಾನೆ ಇದ್ದಾರೆ ಸೊ ನಮ್ಗೆ ಮೇಲೆ ಸಸ್ಪೆಕ್ಟ್ ಇದೆ ಯಾವ ಕಾರಣಕ್ಕಾಗೋಸ್ ಸಸ್ಪೆಕ್ಟ್ ಇದೆ ಅದಕ್ಕೇನು ಡಾಕ್ಯುಮೆಂಟ್ಸ್ ಇದೆ ಎಲ್ಲನೂ ನಾವು ಕೂಡ ಇವತ್ತು ಕೊಟ್ಟಿದ್ದೀವಿ ಯಾವುದೇ ಥರ ಇದರಲ್ಲಿ ಮುತ್ತಪ್ಪುರಿಯವ್ರ ಮಗನ ಮಗನಿಗೆ ಜೀವ ಬೆದರಿಕೆ ಇರೋದು ಅವ್ರ ಮೇಲೆ ಶೂಟೌಟ್ ಆಗಿರೋದು ಆಲ್ಮೋಸ್ಟ್ ನೋ ವನ್ ಬೋಸ್ ಇರೋದು ಅವರು ಆಪ್ರೇಷನ್ ಆಗಿರೋದು ಅವರಿಗೆ ಸೊ ಎಲ್ಲ ಒಂದು ಕಡೆ ಈ ಅಪಪ್ರಚಾರಗಳನ್ನ ಮಾಡಿ ಇದನ್ನು ಏನಂತಾರೆ ತನಿಖೆನ ದಿಕ್ಕು ತಪ್ಪಿಸುವಂಥ ಪ್ರಯತ್ನ ಮಾಡಿದ್ರು ಅದು ಖಂಡಿತ ಈ ಪೊಲೀಸ್ ವ್ಯವಸ್ಥೆ ಅವ್ರಿಗೆ ಗೊತ್ತಾಗತ್ತೆ ಸೊ ಹಂಗಾಗಿ ಅದೆಲ್ಲ ಸುಳ್ಳು ಈಗ ಏನಾಗಿದೆ ಸಸ್ಪೆಕ್ಟ್ ಮಾಡಿ ಬಂಧನ ಮಾಡಿದ್ದಾರೆ ಸಿ ದ ಫೈನಲ್ ರಿಪೋರ್ಟ್ ಹಾಕೋವರೆಗೂ ಅದು ದಟ್ಸ್ ನಾಟ್ ಎ ಫೈನಲ್ ಚಾರ್ಜ್ ಶೀಟ್ ಫೈನಲ್ ಆಗಿ ಹಾಕಿದ್ಮೇಲೆ ಒಂದು ಅದಕ್ಕೊಂದು ಅಂತ್ಯನ ಸಿಗುತ್ತೆ ಸೊ ಈಗ ಸದ್ಯಕ್ಕೆ ಒಂದು ಇದೆ ಹಾಗಾಗಿ ಅವನ್ನ ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ ಇರ್ಬೋದು ಇಲ್ಲದೆ ಇರ್ಬೋದು ಅದು ಪೊಲೀಸ್ನವ್ರಿಗೆ ಗೊತ್ತಾಗುತ್ತೆ ಅದನ್ನು ನಾವು ಹೇಳೋದು ತಪ್ಪಾಗದೆ ಪ್ರೆಸೆಂಟ್ ಮಾಡ್ತಾರೋ ಮಾಡ್ತಾರ ಇನ್ವೆಸ್ಟಿಗೇಷನ್ ಮಾಡ್ತಾ ಇರೋದ್ರಿಂದ ಅವ್ರು ಫೈನಲ್ ಆಗಿ ಹೇಳ್ತಾರೆ ಬಟ್ ಅಲ್ಟಿಮೇಟಾಗಿ ಇದ್ರಲ್ಲಿ ನೋವು ಅನ್ಭವಿಸಿರೋದು ಮುತ್ತಪ್ಪರೆಯವ್ರ ಮಗ ಶೂಟೌಟ್ ಆದಾಗ ಅವ್ರಿಗೊಂದು ಮೂಗು ಕಟ್ಟಾಗಿದೆ ಕೈಗೊಂದು ಬುಲೆಟ್ ಬಿದ್ದಿದೆ ಆಪ್ರೇಷನ್ ಎಲ್ಲ ಮಾಡಿ ಮೂರು ಆಪ್ರೇಷನ್ ಮೂರು ನಾಲ್ಕು ಆಪ್ರೇಷನ್ ಆಗಿದೆ ಇಷ್ಟೆಲ್ಲ ಮಾಡಿ ಇವತ್ತು ಒಂದು ಇನ್ವೆಸ್ಟಿಗೇಷನ್ಗೆ ಅಂತ ಕಾನೂನನ್ನ ಒಬ್ಲೈಸ್ ಮಾಡೋದಕ್ಕೆ ಅವ್ರಿಗೆ ಇವತ್ತು ಬಂದು ಇನ್ವೆಸ್ಟಿಗೇಷನ್ಗೆ ಬಂದು ಇನ್ವೆಸ್ಟಿಗೇಷನ್ ಕೂಡ ಕೋಪರೇಟ್ ಮಾಡಿ ಸುಮಾರು ನಾಲ್ಕೈದು ಅವರು ಇಷ್ಟೊತ್ತು ಆದ್ರೂ ಇದ್ದು ಇಷ್ಟೊತ್ತು ಕೋಪರೇಟ್ ಮಾಡಿದ್ದಾರೆ ಸೊ ನೆಕ್ಸ್ಟ್ ಯಾವಾಗ ಕರೆದ್ರೂ ಕೂಡ ಅವರು ಬಂದು ಕೋಪರೇಟ್ ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ ಇಲ್ಲ ಮತ್ತೆ ಯಾವಾಗ ಅಂತ ಹೇಳ್ತೀವಿ ಅಂತ ಹೇಳಿದ್ದಾರೆ ಸರ್ ಹಂಗಂತ ಹೇಳೋಕೆ ಬರೋಲ್ಲ ಸರ್ ಯಾಕಂದ್ರೆ ಇನ್ವೆಸ್ಟಿಗೇಷನ್ ಅಂಡರ್ ಪ್ರೋಸೆಸ್ ಇರಬೇಕಾದ್ರೆ ಯಾರು ಮಾಡಿರ್ಬೋದು ಅಂತ ಫೈನಲ್ ರಿಪೋರ್ಟ್ ಆದಾಗ ಮಾತ್ರ ಗೊತ್ತಾಗುತ್ತೆ ಸೊ ಬಟ್ ಖಂಡಿತ ಇವ್ರಿಗೆ ಯಾರ್ಯಾರ ಮೇಲೆಲ್ಲ ಸಸ್ಪೆಕ್ಟ್ ಇದೆ ಅವ್ರು ಆಲ್ರೆಡಿ ಎಫ್ ಐ ಆರ್ ಅಲ್ಲಿ ಹೆಸರಿದೆ ಸೊ ಯಾರು ಮಾಡಿದ್ದಾರೆ ಯಾರು ಮಾಡಿಲ್ಲ ಅನ್ನೋದು ಪೊಲೀಸ್ ಇನ್ವೆಸ್ಟಿಗೇಷನಲ್ಲಿ ಖಂಡಿತ ಗೊತ್ತಾಗುತ್ತೆ ಬಟ್ ಒಂದು ಒಂದಂತೂ ಸತ್ಯ ಹೇಳ್ತೀನಿ ಮಗ ಹಂಗೆ ಹಣದ ಅವಶ್ಯಕತೆ ಖಂಡಿತ ಇರಲಿಲ್ಲ ಮುತ್ತಪ್ಪುರೆಯವ್ರ ಮಗನಿಗೆ ಪ್ರಚಾರದ ಅವಶ್ಯಕತೆಯೂ ಖಂಡಿತ ಇರಲಿಲ್ಲ ಯಾಕಂದರೆ ಎಷ್ಟು ಅವ್ರು ಮಾಡೋ ಒಳ್ಳೆ ಕೆಲಸಗಳು ಪ್ರಚಾರಕ್ಕೆ ಬರೋದು ಬೇಡ ಅಂತ ಹೇಳ್ತಾರೆ ಅಂಥದ್ರಲ್ಲಿ ಇದು ಇಂಥ ಒಂದು ಇನ್ಸಿಡೆಂಟ್ ಇಟ್ಕೊಂಡು ಅವರಿಗೆ ಪ್ರಚಾರ ಮಾಡಿಸ್ಕೊಬೇಕು ಅನ್ನೋದು ಇರಲಿಲ್ಲ ಅಥವಾ ಹಣ ಮಾಡಬೇಕು ಅನ್ನೋದಿರಲಿಲ್ಲ ಯಾಕಂದರೆ ಮುತ್ತಪ್ಪುರೆಯವರಿಂದ ಎಲ್ಲನೂ ಅವ್ರಿಗಿದೆ ಸೊ ಹಾಗಾಗಿ ಇಂಥ ರಾಂಗ್ ರಾಂಗಾಗಿ ಕೆಲವೊಬ್ಬರು ಒಂಥರ ದಾರಿ ದಿ ತನಿಖೆನ ದಾರಿ ತಪ್ಪಿಸುವಂತ ಕೆಲಸ ಮಾಡಿದ್ದಾರೆ ದಯವಿಟ್ಟು ಅವ್ರಿಗೆ ನಾನು ಕೇಳೋದೇನೆಂದ್ರೆ ದಯವಿಟ್ಟು ಒಂದು ಒಂದು ಲೈನ್ ಅಪ್ ಅಲ್ಲಿ ಹೋಗ್ತಾ ಇದೆ ಇನ್ವೆಸ್ಟಿಗೇಷನ್ ಸಾಧ್ಯ ಆದರೆ ತಾವು ಸಹಕಾರ ಕೊಡಿ ಕಲ್ಪ್ರಿಟ್ ನ ಮತ್ತೆ ಶೂಟರ್ಸ್ನ ಮತ್ತೆ ಕಾನ್ಸ್ಪರಸಿ ಮಾಡಿದವ್ರನ್ನ ಹಿಡಿಯೋದಕ್ಕೆ ಅಂತ ಈ ಮುಖಾಂತರ ಕೇಳ್ಕೊಳ್ತೇನೆ ಕೊಟ್ಟಿರ್ಲಿಲ್ಲ ಅವರು ಅದನ್ನು ಕೊಡಕ್ಕೆ ಒಪ್ಪಿರಲಿಲ್ಲ ಆ ಕಾರಣಕ್ಕೋಸ್ಕರ ಮಾಡಿದ್ದಾರೆ ಮಾಡಿದ್ದಾರೆಲ್ಲ ಕೊಡಬೇಕು ಮಕ್ ಯಾರ್ಯಾರಿಗೆಲ್ಲ ಏನೇನೆಲ್ಲ ಕೊಡಬೇಕು ಅಂತ ಹೇಳಿದ್ರು ಒಂದಷ್ಟು ಜನಕ್ಕೆ ಕೊಟ್ಟಿರೋ ಸತ್ಯ ಇನ್ನೊಂದಷ್ಟು ಜನಕ್ಕೆ ಕೊಡಬೇಕಾಗಿತ್ತು ಒಂದಷ್ಟು ಕೆ ಕೋರ್ಟಲ್ಲಿ ಕೇಸ್ಗಳು ಎಲ್ಲ ಇದ್ದಿದ್ದರಿಂದ ಸ್ಟೇ ಇದ್ದಿದ್ದರಿಂದ ಮತ್ತೊಂದು ಮತ್ತೊಂದು ಇದ್ದಿದ್ದರಿಂದ ಕೆಲವೊಂದು ಕೊಟ್ಟಿಲ್ಲ ಬಟ್ ಖಂಡಿತವಾಗಿಯೂ ಕೊಡ್ತೀವಿ ಕೊಡೋವಂಥದ್ದು ಏನೇನೆಲ್ಲ ಇರುತ್ತೆ ಯಾರಿಗೆ ಏನೇನು ಕೊಡಬೇಕು ಕೊಟ್ಟಾಗಿದೆ ಮುಂದಕ್ಕೆ ಕೊಡೋಂಥದ್ದು ಯಾರಿಗೆ ಏನು ಕೊಡಬೇಕು ಖಂಡಿತ ಕೊಡ್ತಾರೆ ಯಾವುದು ಕೂಡ ಮೋಸ ಮಾಡೋ ಪ್ರಶ್ನೆ ಇಲ್ಲ ಮತ್ತು ಮಕ್ಕಳು ಹಣದಿಂದ ಖಂಡಿತ ಇಲ್ಲ ಜನಗಳ ಪ್ರೀತಿಯಿಂದ ಇದ್ದಾರೆ ಥ್ಯಾಂಕ್ ಯು